ಓಕೆ, ಆಪರೇಷನ್ ಬುರುಡೆ ಗ್ಯಾಂಗ್ ಏನಾಗ್ತಾ ಇದೆ ಅದಕ್ಕೊಂದು ಕಡೆ ಪಕ್ಕು ಕಿರಣ. ಅದಕ್ಕೆ ಮುಂಚಿತವಾಗಿ ಈ ಯೂಟ್ಯೂಬರ್ ಸುಮಂತ್ ಇದಾನಲ್ಲ, ಇವಂದು ಏನ್ ಕತೆ, ಒಂದಲ್ಲ ಒಂದು ಕತೆ.
ಹ್ಮ್ ಹೌದು,
ಒಂದು ದಿನ ಏನ್ ಮಾಡ್ತಾನೆ, ಆಡಿಯೋದಲ್ಲಿ ಒಬ್ಬರನ್ನ ತಗಲಾಕ್ಸ್ಬಿಡ್ತಾನೆ, ಈ ಚಂದನ್ ಗೌಡನ್ ತಗಲಾಕ್ಸ್ಬಿಟ್ಟ ಸುಮ್ಮನೆ ಇದ್.
ನಿಜ. ಒಬ್ಬರ ಮೇಲೆ ಆಪಾದನೆ. ಹೌದು,
ಆಮೇಲೆ ಆಡಿಯೋ ವೈರಲ್ ಆಗುತ್ತೆ, ಬಾಯಿಗೆ ಬಂದಂಗೆ ಆಡಿಯೋದಲ್ಲಿ ಮಾತಾಡ್ತಾನೆ.
ಇನ್ನೊಂದಿನ ವೈರಲ್ ಆದ್ವಿ ಅಂತ ಹೇಳಿ. ಹ್ಮ್
ನೆಕ್ಸ್ಟ್ ಇನ್ನೊಂದು ಆಡಿಯೋ ವೈರಲ್ ಆಗುತ್ತೆ, ಅದರಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಸ್ತಾನೆ.
ಹ್ಮ್ ಹೌದು.
ಇನ್ನೊಂದು ಆಡಿಯೋ ವೈರಲ್ ಆಗುತ್ತೆ, ಅದರಲ್ಲಿ ಕೊಲೆ ಬೆದರಿಕೆ ಹಾಕ್ತಾನೆ.
ಹ್ಮ್ ಹೌದು,
ಈಗ ಆಡಿಯೋ ಅಲ್ಲ, ವಿಡಿಯೋ ವೈರಲ್ ಆಗ್ಬಿಟ್ಟಿದೆ.
ನೇರವಾಗಿ ವಿಡಿಯೋ. ಹೌದು.
ವಿಡಿಯೋ ಏನಪ್ಪ ವಿಡಿಯೋ, ಈ ಒಂದು ಕಥೆನ ಸಂಕ್ಷಿಪ್ತವಾಗಿ ತೋರಿಸ್ತೀವಿ.
ಹ್ಮ್
ಎಸ್ ಬನ್ನಿ ನೋಡಿ, ಗಮನಿಸ್ತಾ ಇದ್ದೀರಾ ಈ ವ್ಯಕ್ತಿ ಕತೆ, ಸುಮಂತನ ಮತ್ತೊಂದು ಕರ್ಮಕಾಂಡ. ಅಯ್ಯೋ ಛೀ ಛೀ ಛೀ, ಥು. ಕುಡಿದು ತೇಲಾಡ್ಬಿಟ್ಟ ಯೂಟ್ಯೂಬರ್ ಸುಮಂತ್. ತಂದಿಟ್ಟು ತಮಾಷೆ ನೋಡೋದು, ಇಲ್ಲಿ ಕುಡ್ದು ಕುಡ್ದು ಜಾಲಿ ಮಾಡೋದು. ಅವಾಚ್ಯ ಶಬ್ದಗಳ ಆಡಿಯೋ ವೈರಲ್ ಆಯ್ತು, ಕೊಲೆ ಬೆದರಿಕೆ ಹಾಕೋ ಆಡಿಯೋ ವೈರಲ್ ಆಯ್ತು, ಈಗ ವಿಡಿಯೋ ವೈರಲ್ ಆಗ್ತಾ ಇದೆ.
ಹ್ಮ್ ಎಸ್ ಎಸ್.
ಕುಡಿದು ತೇಲಾಡ್ತಿರೋ ವಿಡಿಯೋ, ಕುಡಿದು ಟೈಟ್ ಆಗಿ ಬಿದ್ದಿರೋ ವಿಡಿಯೋ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ, ಬಾಯಿಗೆ ಬಂದಂಗೆ.
ಹ್ಮ್
ಇಂಥ ಅವಿವೇಕಿಗಳು ಇರೋವರೆಗೂ
ಹ್ಮ್ ಇನ್ನೆಲ್ಲಿ ತಾನ ನ್ಯಾಯ ಸಿಗೋದಕ್ಕೆ ಸಾಧ್ಯ?
ಸಮಾಜಕ್ಕೆ ಏನು
ಸಂದೇಶ ಕೊಡ್ತಾರೆ ಇವರೆಲ್ಲ.
ಸಂದೇಶ ಕೊಟ್ಟಂಗಾಗುತ್ತೆ?
ಹೌದು, ನೋಡಿ ನೋಡಿ,
ನೋಡಿ ಅಲ್ಲಿ ನೋಡಿ, ಒಂದ್ಸಲ ವಿಡಿಯೋ ಪೂರ್ತಿ ಪ್ಲೇ ಮಾಡಿ, ಫಸ್ಟಿಂದ ಪ್ಲೇ ಮಾಡಿ, ಫಸ್ಟಿಂದ ಪ್ಲೇ ಮಾಡಿ.
ಅರೆ ಬರೆ ಬಟ್ಟೆ
ಆಡಿಯೋ ಕೊಡಿ, ವಿಡಿಯೋ ಇದು ಮಾಡಿ,
ಫುಲ್ ಸ್ಕ್ರೀನ್ ತಗೊಂಬಿಡಿ.
ಮಗನ
ಒಂದ್ಸಲ ವಿಡಿಯೋ ನೋಡೋಣ.
ಏ ಗುರು, ನಾನ್ ಹೇಳಿದೆ ಗುರು, ನಿಮ್ಮ ಅಮ್ಮನ ಹೆಂಗ್ ಹೊಡ್ರು ಗೊತ್ತಾರ?
ಇಲ್ಲ ಹೊಡ್ಬಿಡ್ತಾನ. ಹಾ. ಏನು?
ನಿಮ್ಮ ಅಮ್ಮನ ಹೆಂಗ್ ಹೊಡೆದ್ರು ಗೊತ್ತವ್ರು?
ಯಾರು?
ಯಾರ ಇರೋರು?
ಈಗ ನಿಮ್ಮ ಮೌನ ಹಾಕಿ ಅಂದ ನನ್ನ.
ಏ.
ದೀಪ ಹಾಕ್ಬೇಕಿತ್ತು.
ಓಕೆ, ಅಲ್ಲ ನೋಡಿ ಆ ಭಾಷೆ ನೋಡ್ರಿ, ಅದು ನಮಗೆ ಅಲ್ಲ ಇಮ್ಮಿಡಿಯೇಟ್ ಆಗಿ, ಅಲ್ಲಲ್ಲ ಇಮ್ಮಿಡಿಯೇಟ್ ಆಗಿ ಆ ವಿಡಿಯೋ ಸಿಕ್ತು, ಹಂಗಾಗಿ ಸಡನ್ ಆಗಿ ಹಾಕೊಂಡ್ಬಿಟ್ವಿ.
ತಾಯಿ ಬಗ್ಗೆ ಇಷ್ಟು ಅವಾಚ್ಯವಾಗಿ. ಹಾ
ನೆಕ್ಸ್ಟ್ ಟೈಮ್ ಅದನ್ನ ಬೀಪ್ ಸೌಂಡ್ ಹಾಕ್ಬಿಟ್ಟು ಹಾಕ್ಬಿಡಿ.
ಹ್ಮ್ ಹೌದು ಹೌದು.
ಯಾಕಂತಂದ್ರೆ ಏನದು, ಹೆತ್ತ ತಾಯಿ ಬಗ್ಗೆ ಮಾತಾಡ್ತಾನೆ, ನಿಮ್ಮ ಅಮ್ಮಂಗೆ ಹೆಂಗ್ ಹೊಡೆದ್ರು ಅಂತಾನೆ.
ಹ್ಮ್
ಇವನು ಈ ವ್ಯಕ್ತಿ ಫಸ್ಟ್ ಆಫ್ ಆಲ್ ಈ ವ್ಯಕ್ತಿ ಬಗ್ಗೆ ನಾವು ಕುಡಿದು ಅವನು ಏನು ಕುಡಿದು ಮಲ್ಕೊಂಡು ಅವನು ಹೊರಳಾಡ್ತಾ ಇದ್ದಾನಲ್ಲ, ಅದ್ರ ಬಗ್ಗೆ ನಾವು ಮಾತಾಡ್ತಿರೋದೇ ಫಸ್ಟ್ ಆಫ್ ಆಲ್ ಸಮಂಜಸವಲ್ಲ.
ಇವ್ರದ್ದು ತೋರ್ಸ್ಬೇಕಂದ್ರೆ ಹಾ ಹಾ ಹೌದು,
ಆದ್ರೂ ಜನರಿಗೆ ತಿಳಿಸ್ಬೇಕಲ್ಲ ಇಂಥ ಅವಿವೇಕಿಗಳು.
ನಿಜ ನಿಜ ನಿಜ. ಇವರು ಮಾಡೋದೆಲ್ಲ, ಇವ್ರು ಮಾತಾಡೋದೆಲ್ಲ ನಿಜ ಅನ್ಕೊಳ್ಳೋರ್ಗೆ ಇದೊಂಥರ ನೀವೇ ನೋಡ್ಬೇಕು ಆಕ್ಚುಲಿ.
ಈ ವ್ಯಕ್ತಿ ಒಬ್ಬ ವ್ಯಕ್ತಿ ವೈರಲ್ ಆಗ್ಬೇಕು ಅಂತ ಹೊರಟಾಗ, ನಾನು ವೈರಲ್ ಆಗ್ಬೇಕು, ಏನ್ ಸದ್ದು, ಏನ್ ಗದ್ದಲ, ಏನ್ ಸುದ್ದಿ ಮಚಾ, ಫುಲ್ ವೈರಲ್ಲು.
ಹೌದು,
ಆ ಮೀಡಿಯಾದವರು ಬಿಡ್ತಾ ಇಲ್ಲ, ಈ ಮೀಡಿಯಾದವರು ಬಿಡ್ತಾ ಇಲ್ಲ.
ಪಾಸಿಟಿವೋ ನೆಗೆಟಿವೋ. ಹ್ಮ್
ಪಾಸಿಟಿವೋ ನೆಗೆಟಿವೋ ವೈರಲ್ ಆಗ್ಬೇಕಮ್ಮ, ಆಯ್ತಪ್ಪ, ಪಾಸಿಟಿವ್ ನೆಗೆಟಿವ್ ವೈರಲ್ ಆಗು, ತಗೋ ಆಗು ತಗೋ.
ಹ್ಮ್ ಇದ್ರಲ್ಲೂ ವೈರಲ್ ಆಗಿ
ಒಬ್ಬ ವ್ಯಕ್ತಿ ಒಂದು ಜಾಗದಲ್ಲಿ ವೈರಲ್ ಆಗ್ತೀನಿ ಅಥವಾ ನಾನೇನೋ ಹೆಸರು ಮಾಡ್ತೀನಿ, ನಾನು ಸೆಲೆಬ್ರಿಟಿ ಆಗ್ತೀನಿ, ನಾನು ಸುದ್ದಿ ಸದ್ದು ಮಾಡ್ತೀನಿ ಅಂತಂದಾಗ ವೈಯಕ್ತಿಕವಾಗಿ ನೀನು ಹೆಂಗಿರ್ತೀಯ ಅನ್ನೋದು ಬಹಳ ಪ್ರಮುಖ, ಬಹಳ ಪ್ರಮುಖ.
ಬಹಳ ಇಂಪಾರ್ಟೆಂಟ್. ಹೌದು. ಹ್ಮ್
ಈಗ ಕೆಲವರದ್ದು ಏನೇನೋ ಆಯ್ತು, ನಾನು ಕೆಲವ್ರದ್ದು ಹೆಸರಲ್ಲಿ ಹೇಳಕ್ ಹೋಗಲ್ಲ.
ಹ್ಮ್
ಈಗ ನಂದು ಸಿಕ್ಕಾಪಟ್ಟೆ ಹುಡುಕ್ಬಿಟ್ರು,
ಹ್ಮ್ ಹ್ಮ್ ನಿಮ್ಮದು ವೈರಲ್ ಮಾಡಿ. ಹ್ಮ್ ಓಕೆ.
ಏನಾರು ಸಿಗ್ಬೋದಾ ಸಿಗ್ಬೋದಾ, ಏನ್ ಸಿಗ್ತದಲ್ಲಿ ಮಣ್ಣು?
ಹ್ಮ್ ಹ್ಮ್ ಓಕೆ.
ಮುಂದೆ ಸಿಗ್ಬೋದಾ ಗೊತ್ತಿಲ್ಲ, ಅದು ಯಾರಿಗ್ ಗೊತ್ತು ನಮ್ ಗ್ರಾಚಾರ ಕೆಟ್ಟ ಹೆಂಗೆ ಅಂತ.
ಹ್ಮ್ ಹ್ಮ್
ಬಟ್ ನಾವು ವೈಯಕ್ತಿಕವಾಗಿ ಈ ಸಮಾಜದಲ್ಲಿ ನಾವು ಹೆಸರು ಮಾಡ್ತಾ ಇದ್ದೀವಿ ಅಥವಾ ನಾನೇನೋ ವೈರಲ್ ಆಗಬೇಕು ಅಂತ ನಿನ್ನ ಆಲೋಚನೆ ಸುಮಂತನಲ್ಲಿ ಬಂದಿದೆ ಅಲ್ವಾ?
ಹ್ಮ್ ಹೌದು.
ಅವ್ನು ಹೆಂಗಿರ್ಬೇಕು?
ಹ್ಮ್
ನಾಲ್ಕು ಜನ ಯೂಟ್ಯೂಬರ್ಸ್ಗಳಿಗೆ ಆದರ್ಶವಾಗಿರ್ಬೇಕು.
ಹೌದು
ಇವನು ಹಂಗ್ ಮಾಡ್ಲಿಲ್ಲ, ಯೂಟ್ಯೂಬರ್ಸ್ಗಳ ಮಾನ ಮರ್ಯಾದೆ ಕಳೆದ ಬಿಟ್ಟ.
ಹೌದು. ಕೇವಲ ಈತನ ಮರ್ಯಾದೆ ಮಾತ್ರ ಹೋಗಿಲ್ಲ, ಇಡೀ ಯೂಟ್ಯೂಬರ್ಸ್ಗಳ ಮರ್ಯಾದೆಯನ್ನೇ ತೆಗ್ದಿದ್ದಾನೆ.
ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟು ದೊಡ್ಡದಾಗಿ ಹೇಳ್ಕೊಂಡ್ರು ನಾನು ಯೂಟ್ಯೂಬರ್ ಯೂಟ್ಯೂಬರ್ ಅಂತ.
ಹ್ಮ್
ಈಗ ಯೂಟ್ಯೂಬರ್ ಒಳ್ಳೆ ಮೋರಿಲಿ ಬಿದ್ದು ಒದ್ದಾಡ್ತಾ ಇರೋದು ನೋಡ್ತಿದ್ರೆ ಹಾ ಮಾತು ಮಾತು ಹೆಂಗಿದೆ ಮತ್ತೆ
ಕುಡಿದು ಬಿದ್ದು ಒದ್ದಾಡ್ತಾ ಇದ್ದಾನೆ. ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಇವನ್ ವಿಚಾರನ ಎತ್ಕೊಂಡು ನಾವು ಡಿಸ್ಕಸ್ ಮಾಡೋಂಥ ನೆಸೆಸಿಟಿನೇ ಇಲ್ಲ.
ಮಾತಾಡದೆ. ಹೌದು ಹೌದು ನಿಜ.
ಯಾಕೆ ಎತ್ಕೊಂಡ್ವಿ ಅಂತಂದ್ರೆ ಈ ವ್ಯಕ್ತಿಯಿಂದ ಧರ್ಮಸ್ಥಳ ಪ್ರಕರಣ ಇದೆಯಲ್ಲ, ಒಂದ್ ರೀತಿಯಲ್ಲಿ ಜನರಿಗೆ ಗೊಂದಲ, ಕನ್ಫ್ಯೂಸು, ಯಾರಿಗಾದ್ರೂ ಫಂಡಿಂಗ್ ಹಣ ಬಂದಿತ್ತಾ?
ಹೌದು. ಹ್ಮ್
ಚಂದನ್ ಗೌಡ ಅನ್ನೋ ವ್ಯಕ್ತಿ ಇದಾನಲ್ಲ, ಅವನೊಬ್ಬ ಯೂಟ್ಯೂಬರು, ಆ ವ್ಯಕ್ತಿನೂ ಕೂಡ ಏನಾದ್ರೂ ಫಂಡಿಂಗ್ ತಗೊಂಡ್ರ?
ಹೌದು.
ನಮಗೇನಾದ್ರೂ ಇವರಿಂದ ಇಂಥವ್ರಿಂದ ಈ ವ್ಯಕ್ತಿಯಿಂದ ಫಂಡಿಂಗ್ ಮಾಡ್ಕೊಂಡಿರೋದು ಏನಾದ್ರು ಗೊತ್ತಾಯ್ತಾ ಅಂತಂದ್ರೆ ಇವ್ರು ಎಲ್ರಿಗೂ ಗೂಬೆ ಕೂರಿಸ್ತಾ, ಅವ್ರು ಅಲ್ಲಿ ಅನನ್ಯ ಭಟ್ ಇಟ್ಕೊಂಡು ಎಲ್ರಿಗೂ ಗೂಬೆ ಕೂರಿಸಿದ್ರು, ಈ ಕಡೆ ಟೀಮಿಂದ ಇವನ್ ಎಲ್ರನ್ನೂ ಗೂಬೆ ಕೂರಿಸ್ತಾ.
ಏನಾದ್ರು ಹೌದು.
ಜನ ಯಾರನ್ನ ನಂಬೇಕ್ರಿ?
ಕಿಡಿಗೇಡಿಗಳಂತಾನೆ ಹೇಳ್ಬೋದು. ಹೌದು ಹೌದು.
ಜನ ಯಾರನ್ನ ನಂಬೇಕು? ಯಾರನ್ನ ನಂಬೇಕು ಜನ? ಯಾರನ್ನ ನಂಬೇಕು?
ಯಾರನ್ನೂ ನಂಬಂಗಿಲ್ಲ ಅನ್ಸ್ತಾ ಇದೆ. ಹ್ಮ್
ನೀನು ಅಷ್ಟೊಂದು ಬದುಕ್ಬೇಕು ಅಂತಂದ್ರೆ ಕುಡ್ದು ಬದುಕು, ನೀನು ಕುಡಿಯೋದೇ ನಿನ್ನ ಬಿಸ್ನೆಸ್ಸು, ಕುಡ್ಕಂಡೆ ನೀನ್ ಜೀವನ ಮಾಡೋ, ಹಿಂಗೆ ಹೊರಳಾಡ್ಕೊಂಡೆ ವೈರಲ್ ಆಗು.
ಹ್ಮ್
ಇಂಥವೇ ಇನ್ನೊಂದು 4 ವಿಡಿಯೋ ಬಿಟ್ರೆ ನೀನು ಫುಲ್ ವೈರಲ್ ಆಗ್ತೀಯ.
ಅಲ್ಲ, ಇದು ವೈರಲ್ ಆಗೋಂಥದ್ದ? ಇವ್ರ ಬಾಯಲ್ಲಿ ಬರೋ ಮಾತುಗಳು ನೋಡಿದ್ರೆ ಯಾರಾದ್ರೂ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ ಹೇಳ್ಬೇಕು ಅಂತಂದ್ರೆ.
ಏನ್ ಗೊತ್ತಾ, ಅವನ ಜೊತೆ ಇರೋರೇ ಅವನ ಮರ್ಯಾದೆ ಕಳೀತವ್ರೆ ನೋಡಿ.
ಹ್ಮ್
ಯಾರದು ವಿಡಿಯೋ ಮಾಡಿರೋದು?
ಕಾಲಲ್ಲಿ ಒದಿತಾ ಇದ್ದಾರೆ.
ಅಲ್ಲಲ್ಲ, ಅದನ್ನ ವಿಡಿಯೋ ಮಾಡಿರೋದು ಯಾರು?
ಹ್ಮ್ ಹೌದು.
ಆತನ ಆತ್ಮೀಯರೇ, ಆತನ ಗೆಳೆಯರೇ, ಸ್ನೇಹಿತರೇ.
ಹ್ಮ್
ಛೇ, ಅಯ್ಯೋ ನೋಡು, ನೀನು ವೈರಲ್ ಆಗ್ತಾ ಇದೀಯಾ, ನೀನ್ ಹೆಸರು ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ನಿನ್ನ ಜೊತೆಲಿದ್ದ ಸ್ನೇಹಿತರು ನಿನ್ ಜೊತೆ ಅಪ್ಡೇಟ್ ತೆಗೆದುಕೊಂಡಂತ, ನಿನ್ ಬಗ್ಗೆ ಅಪ್ಡೇಟ್ ತೆಗೆದುಕೊಂಡಂತ ನಿನ್ನ ಸಹ ಯೂಟ್ಯೂಬರ್ಸ್ ನಿಂದ ಆಡಿಯೋ ರೆಕಾರ್ಡು, ವಿಡಿಯೋ ರೆಕಾರ್ಡು ಎಲ್ಲ ಬಿಟ್ಟು ಜನರಿಗೆ ಯಾವ ರೀತಿ ನಿಮ್ಮ ಮುಖದರ್ಶನವನ್ನ ಮಾಡ್ತಾ ಇದ್ದಾರೆ ನೀವು ಗಮನಿಸ್ತಾ ಇದ್ದೀರಾ.
ಹ್ಮ್ ದೂರ ನಿಮ್ಮನ್ನೇ ತುಳಿತಾ ಇದ್ದಾರೆ. ಹೌದು ನೋಡಿ, ಹೆಂಗೆ ಎಲ್ಲ ಬಿಡ್ತಾ ಇದ್ದಾರೆ. ಎಸ್.
ಇನ್ನಾದ್ರೂ ಮಾನ ಮರ್ಯಾದೆ ಇಟ್ಕೊಂಡು ಬದುಕಿ, ಆಯ್ತಾ?
ಹ್ಮ್
ಜರ್ನಲಿಸಂ ಗೊತ್ತಿಲ್ಲ, ಮೂರ್ ಕಾಸಿಗೆ ಏನು ವಿಚಾರ, ಏನು ಮ್ಯಾಟ್ರು ಏನೂ ಗೊತ್ತಿಲ್ಲ.
ಗಂಧ ಗಾಳಿ ಗೊತ್ತಿಲ್ಲ.
ನಿನ್ನ ಯೋಗ್ಯತೆಗೆ ಸೌಜನ್ಯ ಕೇಸಲ್ಲಿ ಒಳಗೋದಂತಹ ಸಂತೋಷ್ ರಾವ್ ಆತ ಜೈಲಲ್ಲಿದ್ದಾನೋ ರಿಲೀಸ್ ಆದ್ನೋ ಅನ್ನೋ ವಿಚಾರಣೆ ಗೊತ್ತಿಲ್ಲ.
ಸಂತೋಷ್ ರಾವ್ ಜೈ ಗೊತ್ತಿಲ್ಲ. ಹೌದು.
ನೀವುಗಳೆಲ್ಲ ಯೂಟ್ಯೂಬ್ ಚಾನಲ್ ನಡೆಸ್ತೀರಾ, ಅವಿವೇಕಿಗಳು ತಗೊಬಂದು.
ಹ್ಮ್.